ಉಕ್ಕಿನ ನಗರ ಎಂದೇ ಖ್ಯಾತಿ ಪಡೆದಿರುವ ಭದ್ರಾವತಿಯಲ್ಲಿನ ವಿಎಸ್‌ಐಎಲ್ ಕಾರ್ಖಾನೆಯನ್ನ ಪುನಶ್ಚೇತನಗೊಳಿಸಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಶಶಿಕುಮಾರ್ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕರ್ನಾಟಕದ ಕುಮಾರಸ್ವಾಮಿ ಕ್ಯಾಬಿನೆಟ್ ದರ್ಜೆಗೆ ಸೇರಿದ್ದು ಉಕ್ಕಿನ ಸಚಿವರಾಗಿದ್ದಾರೆ. ಆದ್ದರಿಂದ ಮಾಜಿ ಸಿಎಂ ಭದ್ರಾವತಿ ಕಾರ್ಖಾನೆಯನ್ನ ಅಭಿವೃದ್ಧಿಗೊಳಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಕಾಣಿಸಿದ್ಯಾ? ಆತ್ಮೀಯ ಸ್ನೇಹಿತರೆ, ಇವತ್ತು NDA ಸರ್ಕಾರದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಮಂತ್ರಿ ಆಗಿರ್ತಕ್ಕಂಥದ್ದು ಭಾಳ ಒಳ್ಳೆಯ ವಿಚಾರ ಭದ್ರಾವತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಯಾಕಂತಂದರೆ ಇವತ್ತು ಕಾರ್ಖಾನೆ VSL ಕಾರ್ಖಾನೆ ಕಳೆದ 20 ವರ್ಷಗಳಿಂದಲೂ ಕೂಡ ಅಳಿವಿನ ಅಂಚಲ್ಲಿದೆ. ಅದನ್ನು ಉಳಿಸ್ಲಿಕ್ಕೆ ಇನ್ನೋರು ಯಾರು ಕೂಡ ಸರಿಯಾದ ರೀತಿ ಪ್ರಯತ್ನ ಮಾಡಿದ್ರೆ ನಮ್ಮ ಕಾರ್ಖಾನೆ ಹಾಳಾಗಿತ್ತು. ಈಗ ಕುಮಾರಸ್ವಾಮಿ ಅವರೇ ಮಂತ್ರಿ ಆಗಿರೋದ್ರಿಂದ ನಮ್ಮೂರಿನ ನಾಗರಿಕರಿಗೆ ನಿರೀಕ್ಷೆ ಇದೆ ಕಾರ್ಖಾನೆ ಉಳಿಯುತ್ತೆ ಅಂತ ಹೇಳಿ. ಅದರಿಂದ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಭದ್ರಾವತಿಯ ನಾಗರಿಕರ ಪರವಾಗಿ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಕಾರ್ಖಾನೆ ಉಳಿಸೋಕ್ಕೆ ಜಾಸ್ತಿ ದಿನ ತಗೋಬೇಡಿ, ಭಾಳ ಬೇಗ ಕಾರ್ಖಾನೆ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಈ ಮೂಲಕ ಅವರಿಗೆ ನಮ್ಮೂರಿನ ನಾಗರಿಕರ ಪರವಾಗಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಶಶಿಕುಮಾರ್ ಗೌಡ, ಸಾಮಾಜಿಕ ಹೋರಾಟಗಾರ, ಭದ್ರಾವತಿ.